ರಾಯರ ಬಗ್ಗೆ ಅದು ಒಂಥರ ಪವಾಡ. ಅವ್ರನ್ನ ನೆನೆಸ್ಕೊಂಡು ಏನಾದರೂ ಮಾಡಿದ್ರೆ, ನಾನು ಎಲ್ಲೇ ಹೋಗಿರಲಿ, ಏನೇ ಮಾಡ್ತಿರಲಿ, ಒಂದು ಸರಿ ನಾ ರಾಯರನ್ನ ನೆನೆಸ್ಕೊಂಡ್ರೆ ನನಗೇನು ಆಗಬೇಕು ಅಂತ ಕೆಲಸ ಇರುತ್ತೆ, ಅದು ತುಂಬ ಈಸಿಯಾಗಿ ಆಗುತ್ತೆ ಸರ್. ನಂಗೆ ಅದು ಖುಷಿ ಇದೆ. ರಾಯರನ್ನ ನೆನೆಸ್ಕೊಂಡ್ರೆ ಸಾಕು, ನನ್ನ ಕೆಲಸ ಆಗುತ್ತೆ. ಡೆಫಿನೆಟ್ಲಿ ರಾಯರಿದ್ದಾರೆ, ಅವ್ರಿಲ್ಲದೆ ಏನೂ ಇಲ್ಲ. ನಾನು ಕೂಡ ವ್ರತ ಅಂದರೆ ಕಾಯಿ ಕಟ್ಟೋದನ್ನು ಮಾಡಿದ್ದೆ. ಕಾಯಿ ಕಟ್ಟಿದ್ಮೇಲೆ ನಾನು ಅಂದ್ಕೊಂಡಿದ್ದಾಗಿದೆ. ತುಂಬ ಪಾಸಿಟಿವ್ ವೈಬ್ಸ್ ಇದೆ. ನಂಗೆ ಬಂದು ಫಸ್ಟ್ ವೀಕಿಂದನೇ ತುಂಬ ನಂಗೆ ನೆಮ್ಮದಿ ಅನ್ನಿಸ್ತು. ನಾನು ಏನು ಅಂದ್ಕೊಂಡು ಕಾಯಿ ಕಟ್ಟಿದ್ದೆ ಅದಾಗಿದೆ ನನಗೆ. ಸೊ ಅದು ಆ ಖುಷಿಯಿಂದ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾನೇ ಇದ್ದೀನಿ, ಈ ಟೆಂಪಲ್ಗೆ ಬರ್ತಾನೇ ಇದ್ದೀನಿ. ಯಾರ್ಯಾರಿಗೆ ಪ್ರಾಬ್ಲಮ್ಸ್ ಇದೆ ಖಂಡಿತ ಬಂದು ಕಟ್ಟಿ. ನಂಬಿಕೆನೇ ಮೇಯ್ನು. ನೀವು ನಂಬಿಕೆಯಿಂದ ಮಾಡಿದ್ರೆ ದೇ ರಾಯರು ನಿಮಗೆ ಪ್ರಸಾದ ಕೊಟ್ಟೇ ಕೊಡ್ತಾರೆ. Thank you sir.
ನೀವು ಅನ್ಕೊಂಡಿದ್ದು ಎಷ್ಟು ವಾರದಲ್ಲಿ ಆಯ್ತು ಮೇಡಮ್?
ನಾನು ಅಂದ್ಕೊಂಡಿದ್ದು ಒಂದು ತ್ರೀ ವೀಕ್ಸ್ ಟೈಮ್ ತೊಗೊಂತು ಸರ್ ನನಗೆ. ತ್ರೀ ವೀಕ್ಸಲ್ಲಿ ಆಗಿದೆ.
ಏನು ಅನ್ಕೊಂಡಿದ್ರಿ ಮೇಡಮ್?
ಅಂದರೆ ಅದು ಸರ್ ನನ್ನ ಪರ್ಸ್ನಲ್ಲು ಏನೋ ಒಂದು ಕೆಲಸ ಆಗಬೇಕಂತ ಅಂದ್ಕೊಂಡಿದ್ವಿ, ಆ ಕೆಲಸ ಆಯಿತು. ಮತ್ತು ನನಗೆ ಆ ಕೆಲಸ ಆಗಿದ್ದಕ್ಕಿಂತ ತುಂಬ ಪಾಸಿಟಿವ್ ಅನ್ನಿಸ್ತು ನನಗೆ. ನೆಕ್ಸ್ಟ್ ನಾನು ಏನು ಮಾಡಬೇಕು, ನನಗೆ ಮೈಂಡೆಲ್ಲ ಬ್ಲಾಕ್ ಆದಂಗಿತ್ತು. ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತ ನನಗೆ ಒಂದು ದಾರಿ ಸಿಕ್ತು, ಅದನ್ನು ಮಾಡ್ತಾ ಹೋದೆ. ಇವತ್ತಿಗೂ ಕೂಡ ನನಗೆ ನೆಮ್ಮದಿ ಇದೆ. ಅದೇ ಕಾರಣಕ್ಕೆ ನಾನು ಇವಾಗಲೂ ರಾಯರ ಸೇವೆ ಮಾಡಬೇಕಂತ ಬರ್ತಾನೆ ಇರ್ತೀನಿ ಪ್ರತಿ ಗುರುವಾರನೂ.
ಇಲ್ಲಿ ಬಂದ್ರೆ ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಅನ್ಸುತ್ತೆ ಮೇಡಮ್.
ಹೌದು ಸರ್, ಅನಿಸುತ್ತೆ. ನಾನು ಹಂಗೆ ಅನಿಸಿ ಆಲ್ಮೋಸ್ಟ್ ನಾನು ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ನೈನ್ ಮಂತ್ಸ್ ಆಗಿದೆ ಸರ್. ನೈನ್ ಮಂತ್ಸಿಂದ ನಾನು ಒಂದು ವಾರ ಕೂಡ ಮಿಸ್ ಮಾಡಿಲ್ಲ, ಬರ್ತಾನೆ ಇದ್ದೀನಿ.